ಶ್ರೀ ಗುರು ಬಸವ ಲಿಂಗಾಯ ನಮಃ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಾಯಿ,
ಬಸವಣ್ಣನೇ ತಂದೆ,
ಬಸವಣ್ಣನೇ ತಂದೆ,
ಬಸವಣ್ಣನೇ
ಬಸವಣ್ಣನೇ
ಪರಮ ಬಂಧು ಯಮಗೆ,
ಪರಮ ಬಂಧು ಅಮರೇ,
ವಸುಧೀಶ
ವಸುದೇಶ,
ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಕಪಿಲ, ಸಿದ್ಧ, ಮಲ್ಲಿಕಾರ್ಜುನ.
ಹ್ಮ್. ಈಗ ಇದು ಸಿದ್ದರಾಮೇಶ್ವರವರು ವಚನ ಇತ್ತಪ್ಪ.
ಹ್ಮ್.
ಈಗ ಮಹಾತ್ಮ ಬಸವಣ್ಣನವ್ರ ಒಂದು ವಚನ ಹೇಳೋಣ.
ನಮ್ಮ
ಹಾಂ, ನಿಂದ್ರು. ಸೂರ್ಯನ ಉದಯ
ಸೂರ್ಯವನ್ನು
ತಾವರೆಗೆ ಜೀವಾಳ,
ತಾವಗೆ ದಿವಾಲ,
ಚಂದ್ರನ ಉದಯ
ಚಂದನ ಉದಯ
ನೈದಿಲಿಗೆ ಜೀವಾಳ,
ನೈದಿಲಿಗೆ ದಿವಾಲ,
ಕೂಪರ ಠಾವಿನಲ್ಲಿ
ಕೂಪ ತಾಲಿವಲಿ
ಕೂಟ ಜೀವಾಳವಯ್ಯ.
ಕೂತ ಜೀವಾಲವಯ್ಯ.
ಹಿಂಗೆ ಒಲಿದ ಠಾವಿನಲ್ಲಿ
ಒಲಿದ ತಾವಿನಲ್ಲಿ
ನೋಟ ಜೀವಾಳವಯ್ಯ.
ನೂತ ದೇವಾಲ.
ನಮ್ಮ ಕೂಡಲ ಸಂಗನ ಶರಣರು ಅಲ್ಲ ಬರುವೆಮಗೆ
ನಮ್ಮ ಕೂಡಲ ಸಂಗನ ಸಣ್ಣವು ನಮಗೆ
ಪ್ರಾಣ ಜೀವಾಳವಯ್ಯ.
ಪಾನ ಜೀವಾಯ.
ಆ, ನನ್ನ ಹೆಸರು ಅಲ್ಲಮ ಪ್ರಭು ಅನುಮಗ.
ನನ್ನ ಹೆಸರು ಅಲ್ಲಮ ಬಾಬು.
ನಮ್ಮ ಬಾಬನ ಹೆಸರು
ಚಂದಪ್ಪ.
ಈಗ ಈ ಸಾಯಂಕಾಲದ ಅನು
ಸಾಯಂಕಾಲದಾಗ
ಸರ್ವರಿಗೂ ಕೈ ಮ್ಯಾಕ್ ಮಾಡು.
ಸವರ್ಗು
ಶರಣು ಶರಣಾರ್ಥಿ.
ಸನು ಸನತಿ.
ಗುಡ್ ಗುಡ್. ಆ.